ನೀವೆಲ್ಲರೂ ಕೆಜಿಎಫ್ ಸಿನಿಮಾವನ್ನ ನೋಡಿದ್ದೀರಾ. ಕೆಜಿಎಫ್ನಲ್ಲಿ ಯಾವ ರೀತಿ ಮಾಫಿಯಾ ಗ್ಯಾಂಗ್ನ ಪ್ರಾಬಲ್ಯದ ಮುಂದೆ ಯಾವ ಸರ್ಕಾರದ ಪವರ್ನು ಹಿಡಿತ ಸಾಧಿಸಲು ಸಾಧ್ಯವೇ ಇಲ್ಲ ಎಂದು.
Violence, violence, violence. I don't like it. I avoid. But violence likes me.
ಇದು ಸಿನಿಮಾದಲ್ಲಿ ರೀಲ್ ಆಗಿ ತೋರಿಸಬಹುದು, ಆದರೆ ರಿಯಲ್ ಸ್ಟೋರಿಯಲ್ಲಿ ಇದೇ ರೀತಿ ನಡೆಯುತ್ತಿತ್ತು ಉತ್ತರ ಪ್ರದೇಶದಲ್ಲಿ. ಎಲ್ಲಿಯವರೆಗೂ ಅಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದಾಗಿನಿಂದ ಎರಡ್ ಸಾವಿರದ ಏಳರಲ್ಲಿ yogi adityanath ಅವರು ಸಿಎಂ ಆಗುವವರೆಗೆ ಉತ್ತರ ಪ್ರದೇಶದಲ್ಲಿ ಬರೀ ಮಾಫಿಯಾದವರದ್ದೇ ದರ್ಬಾರ್. ಮಾಫಿಯಾದವರ ಹಿಡಿಮುಷ್ಟಿಯಲ್ಲಿದ್ದ ಉತ್ತರ ಪ್ರದೇಶಕ್ಕೆ ಎಂತ ನಿಷ್ಠಾವಂತ ಪವರ್ಫುಲ್ ಅಧಿಕಾರಿ ಬಂದರೂ ಏನೂ ಕೂಡ ಮಾಡಲು ಆಗುತ್ತಿರಲಿಲ್ಲ. ಒಂದು ವೇಳೆ ಮಾಫಿಯಾದವರ ವಿರುದ್ಧ ತಿರುಗಿ ನಿಂತರೆ ಅಂದೇ ಅವನಿಗೆ ಅಲ್ಲಿಂದ ಗೇಟ್ ಪಾಸ್. ಒಂದು ವೇಳೆ ಇಲ್ಲಿ ನಡೆಯುತ್ತಿರುವ ದಂಧೆಯ ಬಗ್ಗೆ ಪತ್ರಿಕೆಯಲ್ಲಿ ಬಂದರಂತೂ ಬರೆದವನು ಆ ಊರಿನಲ್ಲಿ ಮರುದಿನವೇ ಕಾಣೆಯಾಗಿರ್ತಾನೆ. ಇಲ್ಲಿ ಭ್ರಷ್ಟ ಜಾತ್ಯತೀತ ರಾಜಕಾರಣ ಯಾವ ಮಟ್ಟಿಗಿತ್ತೆಂದರೆ yogi adityanath ಅವರು ಬರುವವರೆಗೂ ಉತ್ತರ ಪ್ರದೇಶದ ರಾಜಕೀಯದಲ್ಲಿ ಬರೋಬ್ಬರಿ ಸಿಎಂ ಆದವರು ಮೂವತ್ತೆರಡು ಜನ. ಒಂದು ಬಾರಿ ಒಬ್ಬ ಸಿಎಂ ಆದರೆ ಅವರ ಆಳ್ವಿಕೆಯ ಅವಧಿ ಐದು ವರ್ಷ. ಆದ್ರೆ ಇಲ್ಲಿ ಕೇವಲ ಒಂದೇ ವರ್ಷ ಆಳ್ವಿಕೆ ನಡೆಸಿದವರು ಅದೆಷ್ಟೋ ಮಂದಿ ಇದ್ದಾರೆ. ಅಲ್ಲಿ ಅದೆಷ್ಟು ಭ್ರಷ್ಟಾಚಾರವಿತ್ತೆಂದರೆ ಇಡೀ ದೇಶಕ್ಕೆ ಹೋಲಿಸಿದರೆ ಹೆಚ್ಚು ಬಾರಿ ಈ ಪ್ರದೇಶದಲ್ಲಿ ಪ್ರೆಸಿಡೆಂಟ್ ರೋಲ್ ಅನ್ನ ಜಾರಿಗೆ ತರಲಾಯಿತು. ಅಂದರೆ ರಾಷ್ಟ್ರಪತಿಯೇ ಈ ಪ್ರದೇಶದ ಹಿಡಿತವನ್ನ ಹೊಂದಿರುತ್ತಾರೆ. ಆದ್ರೆ ಎರಡ್ ಸಾವಿರದ ಏಳರಲ್ಲಿ yogi adityanath ಅವರು ಆಳ್ವಿಕೆಗೆ ಬಂದದ್ದೇ ಬಂದದ್ದು, ಎಲ್ಲವೂ ಖೇಲ್ ಖತಮ್, ನಾಟಕ್ ಬಂದ್. ಇದುವರೆಗೂ yogi adityanath ಅವರ ಆಳ್ವಿಕೆಯಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಗೂಂಡಾಗಳನ್ನ, ಮಾಫಿಯಾ ದಂಧೆ ಮಾಡುವವರನ್ನ ಎನ್ಕೌಂಟರ್ ಮಾಡಲಾಗಿದೆ. ಮೂವತ್ತೆರಡು ಸಿಎಂಗಳಿಗೂ ಯಾವುದೇ ದಕ್ಷ ಪೊಲೀಸ್ ಅಧಿಕಾರಿಗಳಿಗೂ ಹೆದರದ ಇವರು ತಾವೇ ಪೊಲೀಸ್ ಸ್ಟೇಷನ್ಗೆ ಓಡಿ ಬಂದು ಸೆರೆಂಡರ್ ಕೂಡ ಆಗಿದ್ದನ್ನ ನೋಡಬಹುದು. ಇದು ಯಾವುದೋ ಸಿನಿಮಾ ಎಂದು ಅನಿಸುತ್ತದೆ, ಆದರೆ ಇದು ಯೋಗಿಯವರಿಗೆ ಉತ್ತರ ಪ್ರದೇಶದಲ್ಲಿ ಇದ್ದ ಪವರ್.
ರಾಮ ಮಂದಿರ ಸ್ಥಾಪನೆಗೆ ಹೋರಾಡಿದವರಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದವರು, ಹತ್ತು ಸಾವಿರಕ್ಕೂ ಅಧಿಕ ಮಾಫಿಯಾ ಡಾನ್ಗಳನ್ನ ಹಿಡಿತಕ್ಕೆ ತಂದ ಯೋಗಿಯವರು ಮೋದಿಯನ್ನ ಗೌರವ ಭಾವದಿಂದ ಕಾಣುತ್ತಾರೆ. ಮೋದಿ ಅವರಿದ್ದ ಸಭೆಯನ್ನ ಹಂಚಿಕೊಂಡಿದ್ದ yogi adityanath ಅವರು ಯೋಗಿಯವರಿಗೆ ಭಾಷಣ ಮಾಡಲು ವೇದಿಕೆ ಮೇಲೆ ಕರೆದಾಗ ಮೋದಿಯವರು ಕುಳಿತಿದ್ದಾರೆಂದು ಅವರಿಗೆ ಗೌರವ ನೀಡಿ ಹಿಂದೆಯಿಂದ ಭಾಷಣದ ಪೋಡಿಯಂನತ್ತ ಹೋಗುತ್ತಿದ್ದರು. ಇದನ್ನ ಗಮನಿಸಿದ ಮೋದಿಯವರು ಮುಂದೆಯಿಂದ ಹೋಗಿ ಎನ್ನುವಂತೆ ಸೂಚಿಸುತ್ತಾರೆ. ಈ ರೀತಿ ಮೋದಿ ಅವರನ್ನ ಬಹಳ ಗೌರವದಿಂದ ಕಾಣ್ತಾರೆ ಯೋಗಿಯವರು. ಮೂವತ್ತೆರಡು ವರ್ಷದಲ್ಲಿ ಏನೂ ಮಾಡಲಾಗದ ಮಾಫಿಯಾದವರನ್ನ yogi adityanath ಹೇಗೆ ಹಿಡಿತಕ್ಕೆ ತಂದರು? ಅಭಿವೃದ್ಧಿ ಎಂದರೆ ಏನು ಅಂತಾನೆ ಗೊತ್ತಿಲ್ಲದ ಉತ್ತರ ಪ್ರದೇಶವನ್ನ ಹೇಗೆ ಅಭಿವೃದ್ಧಿಯ ಪಥದೆಡೆಗೆ ಕರೆದುಕೊಂಡು ಹೋದರು? ಯಾರು ಈ ಆದಿತ್ಯನಾಥ್? ಇವರ ಪೂರ್ವಪರ ಏನು ಎಂದು ತಿಳಿದುಕೊಳ್ಳೋಣ. ಜೂನ್ ಐದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಉತ್ತರ ಪ್ರದೇಶದ ಪೌರಿ ಗರ್ವಾಲ್ನ ಪಾಂಚೇರ್ ಎನ್ನುವಲ್ಲಿ ಯೋಗಿಯವರು ಜನಿಸುತ್ತಾರೆ. ಇವರ ಮೂಲ ಹೆಸರು ಅಜಯ್ ಮೋಹನ್ ಸಿಂಗ್ ಬಿಶ್ತ್. ಇವರ ತಂದೆ ಆನಂದ್ ಸಿಂಗ್ ಬಿಶ್ತ್ ಹಾಗೂ ತಾಯಿ ಸಾವಿತ್ರಿ ದೇವಿ. yogi adityanath ಅವರು ಬಿಎಸ್ಸಿ ಪದವಿ ಪಡೆದುಕೊಳ್ಳುತ್ತಾರೆ. ಪದವಿ ಮುಗಿಯುತ್ತಿದ್ದ ಸಮಯದಲ್ಲೇ ಆದಿತ್ಯನಾಥ್ ಅವರು ಮೊದಲ ಬಾರಿಗೆ ಹೋರಾಟಕ್ಕಿಳಿದಿದ್ದು. ಆ ಸಮಯದಲ್ಲಿ ರಾಮ ಜನ್ಮಭೂಮಿಯ ಬಗ್ಗೆ ಹೋರಾಟದ ಕಿಚ್ಚು ಭಾರತದೆಲ್ಲೆಡೆ ವ್ಯಾಪಿಸಿ ಉತ್ತುಂಗದಲ್ಲಿತ್ತು. ಹಿಂದೂ ಧರ್ಮವನ್ನ ಬಲವಾಗಿ ನಂಬುವ yogi adityanath ಅವರ ಮೇಲೆ ಈ ಹೋರಾಟದ ಪ್ರಭಾವ ಬೀರಿತ್ತು. ಹೋರಾಟಕ್ಕೆ ಇಳಿದ ಆದಿತ್ಯನಾಥ್ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಾಮ ಜನ್ಮಭೂಮಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ತೊಡಗಿಸಿಕೊಂಡಿದ್ದ ಬಿಜೆಪಿಯ ಮಾಜಿ ಸಂಸತ್ ಸದಸ್ಯ ಮಹಾಂತ ಅವಿದ್ಯನಾಥ್ ಅವರ ಪರಿಚಯವಾಗುತ್ತದೆ. ಈ ಪರಿಚಯ ಸಾಮಾನ್ಯ ಅಜಯ್ ಮೋಹನ್ ಸಿಂಗ್ ಎಂಬ ಹುಡುಗನೊಬ್ಬನ ಬದುಕಿನ ಎರಡನೇ ಅಧ್ಯಾಯ ತೆರೆದುಕೊಳ್ಳುತ್ತದೆ. ಅದೇ ಸಾಮಾನ್ಯ ಹುಡುಗನೊಬ್ಬ ಇಡೀ ಭಾರತವೇ ತಿರುಗಿ ನೋಡುವಂತೆ ಮಾಡಿದ ಒಬ್ಬ yogi adityanath ಆಗುವಲ್ಲಿ ದಾರಿ ಮಾಡಿಕೊಡುತ್ತದೆ. ನಂತರ ತಮ್ಮ ಮನೆ ತೊರೆದು ಫೆಬ್ರವರಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆದಿತ್ಯನಾಥ್ ಗೋರಖ್ಪುರ್ ದೇವಸ್ಥಾನದಲ್ಲಿ ನಾಥಪಂಥದ ದೀಕ್ಷೆ ಸ್ವೀಕರಿಸುತ್ತಾರೆ. ನಾಥಪಂಥದ ದೀಕ್ಷೆ ತೆಗೆದುಕೊಳ್ಳುವ ಮೂಲಕ ಅಜಯ್ ಮೋಹನ್ ಎಂಬ ತಮ್ಮ ಹೆಸರನ್ನ yogi adityanath ಎಂದು ಬದಲಾಯಿಸಿಕೊಳ್ಳುತ್ತಾರೆ. ಇಲ್ಲಿ yogi adityanath ಅವರು ಯೋಗಿ ಅವಿದ್ಯಾನಾಥ್ ಅವರ ಶಿಷ್ಯರಾಗುತ್ತಾರೆ. ಈ ದೀಕ್ಷೆಯ ಪ್ರಕಾರ ಆದಿತ್ಯನಾಥ್ ಅವರ ಕಿವಿಯನ್ನ ಕೂಡ ಚುಚ್ಚಲಾಯಿತು. ನಂತರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಾಜಕೀಯಕ್ಕೆ ಕಾಲಿಡುತ್ತಾರೆ. ಅಲ್ಲಿಂದ ಮಹಾಂತ ವಿದ್ಯಾನಾಥ್ ತಮ್ಮ ಉತ್ತರಾಧಿಕಾರಿ ಪಟ್ಟವನ್ನ yogi adityanath ಅವರಿಗೆ ನೀಡುತ್ತಾರೆ. ಈಗ ಯೋಗಿಯ ಕೈಗೆ ಅಧಿಕಾರ ಬರುತ್ತದೆ. ತಮ್ಮ ಪ್ರಚೋದನಾತ್ಮಕ ಭಾಷಣ ಮಾಡುವ ಮೂಲಕ ಹಿಂದೂ ನಾಯಕರಾಗಿ ಇಡೀ ಉತ್ತರ ಪ್ರದೇಶ ಮಾತ್ರವಲ್ಲ, ಇಡೀ ಭಾರತವೇ ಒಮ್ಮೆಲೆ ಹಿಂತಿರುಗಿ ನೋಡುವಂತೆ ಮಾಡಿದ್ದು ಇತಿಹಾಸ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಗೋರಖ್ಪುರ ಚುನಾವಣೆಗೆ ನಿಂತ ಆದಿತ್ಯನಾಥ್ ಅವರು ನೇರ ಸಂಸತ್ತಿಗೆ ಪ್ರವೇಶ ಪಡೆದುಕೊಳ್ಳುತ್ತಾರೆ. ಅಲ್ಲಿಂದ ಮುಂದೆ ಯೋಗಿಯವರನ್ನ ಅಲ್ಲಾಡಿಸಲು ಯಾರಿಂದಲೂ ಸಾಧ್ಯವಾಗಲೇ ಇಲ್ಲ. ತನ್ನ ಭಾಷಣಗಳ ಮೂಲಕವೇ ಪ್ರಭಾವಶಾಲಿ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾರೆ. ಐದು ಬಾರಿ ದೊಡ್ಡ ಅಂತರದಲ್ಲಿ ಮತಗಳಿಸುವ ಮೂಲಕ ಗೋರಖ್ಪುರ ಎಂಪಿ ಸ್ಥಾನವನ್ನ ಭದ್ರವಾಗಿಟ್ಟುಕೊಳ್ಳುತ್ತಾರೆ. yogi adityanath ಅವರು ಎಷ್ಟು ಪವರ್ಫುಲ್ ಆಗಿದ್ದರು ಎಂದರೆ ಅವರನ್ನ ಸೋಲಿಸಲು ಬಿಡಿ, ಅವರಿಗೆ ಪೈಪೋಟಿ ನೀಡಲು ಕೂಡ ಯಾರಿಗೂ ಸಾಧ್ಯವಾಗುತ್ತಿರಲಿಲ್ಲ. ಆದರೆ yogi adityanath ಅವರಿಗೆ ಪೈಪೋಟಿ ಕೊಟ್ಟ ಒಬ್ಬನೇ ಒಬ್ಬ ವ್ಯಕ್ತಿ ಅಂದರೆ ಅದು ಎರಡ್ ಸಾವಿರದ ನಾಲ್ಕರಲ್ಲಿ ಸಮಾಜವಾದಿ ಪಕ್ಷದ ಜಮುನಾ ನಿಷಾದ್ ಮಾತ್ರ. ಅಂದು ಆದಿತ್ಯನಾಥ್ ಅವರು ಕೇವಲ ಐದು ಸಾವಿರ ಮತಗಳ ಅಂತರದಿಂದ ಗೆಲುವು ಕಂಡಿದ್ದರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ yogi adityanath ಅವರ ಗುರುವಾದ ಅವಿದ್ಯಾನಾಥ್ ಅವರು ಸಾವನ್ನಪ್ಪುತ್ತಾರೆ. ಅವರ ಕಾಲದ ನಂತರ ಗೋರಖ್ಪುರ ದೇವಸ್ಥಾನದ ಮುಖ್ಯ ಗುರುವಿನ ಪಟ್ಟಕ್ಕೆ ಆದಿತ್ಯನಾಥ್ ಅವರು ಏರುತ್ತಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಇಡೀ ಭಾರತವೇ ಮೋದಿಯವರು ಪ್ರಧಾನಮಂತ್ರಿಯಾಗಿದ್ದನ್ನ ನೋಡಿ ಸಂತೋಷ ಪಟ್ಟರೆ ಅಷ್ಟೇ ದುಃಖ ತರಿಸಿದಂತ ವಿಚಾರ ಅಂದರೆ ಅದು ಬಿಜೆಪಿಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ ಯೋಗಿಯವರ ಸೋಲು. ರಾಮ ಮಂದಿರ ಸ್ಥಾಪನೆಗೆ ಹೋರಾಡಿದವರಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದವರು. ಇನ್ನು yogi adityanath ಅವರು ಉತ್ತರ ಪ್ರದೇಶವನ್ನ ಒಂದು ಅಭಿವೃದ್ಧಿ ಹೊಂದಿದ ರಾಜ್ಯವನ್ನಾಗಿ ಮಾಡಿದ ರೀತಿಯೇ ವಿಶೇಷವಾಗಿದೆ. ಯೋಗಿಯವರು ಅಧಿಕಾರಕ್ಕೆ ಬರುವುದಕ್ಕಿಂತ ಮುಂಚೆ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ಉತ್ತರ ಪ್ರದೇಶ ಒಂದು ತೀರಾ ಹಿಂದುಳಿದ, ಅಭಿವೃದ್ಧಿ ಕಾಣದ ರಾಜ್ಯವಾಗಿತ್ತು. ಅಷ್ಟೇ ಅಲ್ಲ, ಉತ್ತರ ಪ್ರದೇಶದಲ್ಲಿ ಈಗಾಗಲೇ ಹದಿನೈದಕ್ಕೂ ಹೆಚ್ಚು ವಿಮಾನ ನಿಲ್ದಾಣಗಳ ನಿರ್ಮಾಣವಾಗುತ್ತಾ ಇದೆ. ಇನ್ನು ಸಾರಿಗೆ ವ್ಯವಸ್ಥೆಯಲ್ಲೂ ಉತ್ತರ ಪ್ರದೇಶ ಮುಂಚೂಣಿಯಲ್ಲಿ ಸಾಗಿದೆ. ಉತ್ತರ ಪ್ರದೇಶದಲ್ಲಿ ಸಾಕಷ್ಟು ಪುರಾತನ ಸ್ಥಳಗಳಿದ್ದರೂ ಅವುಗಳಲ್ಲಿ ಹೆಚ್ಚಿನವು ಅಳಿವಿನ ಅಂಚಿನಲ್ಲಿದ್ದವು. ಹೀಗಾಗಿ ಇಲ್ಲಿಗೆ ಬರುವ ಪ್ರವಾಸಿಗರ ಸಂಖ್ಯೆ ಕೂಡ ಕಡಿಮೆ ಇತ್ತು. ಆದರೆ yogi adityanath ಅವರು ಇಲ್ಲಿನ ಪುರಾತನ ದೇವಸ್ಥಾನಗಳನ್ನೆಲ್ಲ ಪುನಃ ಜೀರ್ಣೋದ್ಧಾರ ಮಾಡಿ ಅಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಬರುವಂತೆ ಮಾಡಿದರು. ಇದೀಗ ಭಾರತದಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಬರುವ ರಾಜ್ಯಗಳಲ್ಲಿ ಉತ್ತರ ಪ್ರದೇಶ ಎರಡನೇ ಸ್ಥಾನದಲ್ಲಿದೆ.